ಭಾರತೀಯ ನ್ಯಾಯ ಸಂಹಿತಾದಲ್ಲಿ ಹೊಸ ಒಂದು ಪ್ರೊವಿಷನ್ ಇದೆ ಮಾಬ್ ಲಿಂಚಿಂಗ್ದು. ಅದು ಫಸ್ಟ್ ಟೈಮ್ ನಾವು ಇನ್ವೋಕ್ ಮಾಡ್ತಾ ಇದ್ದೀವಿ. ಸೊ ಅದರದ್ದು penalty punishment is death penalty or punishment for life. Internal ಅವ್ರಿಗೆ ಸಾಕಷ್ಟು ಕಡೆ ಪೆಟ್ಟು ಬಿದ್ದಿತ್ತು, ಸ್ಪೆಷಲಿ ಬ್ಯಾಕ್ ಸೈಡ್ ಮತ್ತು ಬಟಕ್ಸ್ ಮೇಲೆ ಮತ್ತು ಕೆಲವು ಪ್ರೈವೇಟ್ ಪಾರ್ಟ್ಸಲ್ಲಿ ಕೂಡ ಇಂಜರಿ ಇತ್ತು. ಈ ರೀತಿ ನಮ್ಮ ಪ್ರಾರಂಭಿಕ ಮಾಹಿತಿ ಪ್ರಕಾರ ಸುಮಾರು ಒಂದು ಮೂವತ್ತು ಜನ ಈ ರೀತಿ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ಇಪ್ಪತ್ತೈದು ಜನ ಆರೋಪಿಗಳಿಗೆ ಐಡೆಂಟಿಫೈ ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚು ಆ್ಯಕ್ಚುಲಿ ಆರೋಪಿಗೆ ಐಡೆಂಟಿಫೈ ಮಾಡಿದ್ದೀವಿ. ಕೆಲವರು ಹೇಳ್ತಾರೆ ಅವರು ಬಿಹಾರ್ ಅಥವಾ ಬೆಂಗಾಲ್ ಮೂಲತಃ ಮೈಗ್ರೆಂಟ್ ಲೇಬರ್ ಇರ್ಬೋದು, ಬಟ್ ಇನ್ನೂ ಒಂದು ಸುದ್ದಿ ಇದೆ that he was speaking Malayalam. So ಅದಕ್ಕಾಗಿ ಇನ್ನೂ ಆ ಐಡೆಂಟಿಟಿ ಎಸ್ಟಾಬ್ಲಿಷ್ ಆಗಿಲ್ಲ. ಆ ಸ್ಥಳದಲ್ಲಿ ನೂರಕ್ಕಿಂತ ಹೆಚ್ಚು ಜನ ಇದ್ದರು ಮತ್ತು ಯಾರು ಹಲ್ಲೆ ಮಾಡಿದ್ದಾರೆ, ಹೇಗೆ ಆಯಿತು, ಅದರದ್ದು ಪ್ರಿಲಿಮಿನರಿ ಹೋಮ್ವರ್ಕ್ ಮಾಡಿದ ನಂತರ ನಮ್ಮ ಕೆಲಸ ನಾವು ಪ್ರಾರಂಭ ಮಾಡಿದ್ದೀವಿ. ಭಾನುವಾರ ಸಾಯಂಕಾಲ ವಾಮಂಜೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಅಲ್ಲಿ ಒಂದು ಡೆಡ್ ಬಾಡಿ ಸಿಕ್ಕಿತ್ತು. ಆ ಡೆಡ್ ಬಾಡಿಯನ್ನು ಅದು ಕುಡುಪು ಬತ್ತರ ಕುರುತಿ ದೇವಸ್ಥಾನ ಹತ್ತಿರ ಒಂದು ಸಿಕ್ಕಿತ್ತು. ಸೊ ಆವಾಗ ನಮ್ಮ ಲೋಕಲ್ ಸ್ಥಳೀಯ ಪೊಲೀಸ್ ಅಧಿಕಾರಿ ಆ ಜಾಗಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡಿದ್ದಾರೆ. Immediately scene of crime officers ಮತ್ತು ಫಾರೆನ್ಸಿಕ್ಸ್ ಟೀಮ್ ಕೂಡ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ತನಿಖೆ ಸಮಯದಲ್ಲಿ ನಮಗೆ ಕೆಲವು ಡೀಟೇಲ್ಸ್ ಸಿಕ್ಕಿತ್ತು. ಸೊ ಮಂಡೇ ನಾವು ಈ ಕೇಸ್ದು ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ಸೊ ನಾವು ಎರಡು ಡೈರೆಕ್ಷನಲ್ಲಿ ಕೇಸ್ದು ತನಿಖೆ ಮಾಡಿದ್ದೀವಿ. ಒಂದು ವಿಕ್ಟಿಮ್ದು ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡಲಿಕ್ಕೆ, ವಿಕ್ಟಿಮ್ ಯಾರು, ಅವ್ರು ಅಲ್ಲಿ ಹೇಗೆ ಬಂದರು ಅವರು. ಎರಡನೇದು ಅವ್ರ ಮೇಲೆ ಹಲ್ಲೆ ಯಾವ ರೀತಿ ಆಯಿತು, ಯಾಕೆ ಆಯಿತು. ಮಧ್ಯಾಹ್ನ ನಂತರ ನಮಗೆ ಕೆಲವು ಇದರ ಬಗ್ಗೆ ಮಾಹಿತಿ ಬರೋದು ಸ್ಟಾರ್ಟ್ ಆಯಿತು. ಆ ದಿವಸ ಅಲ್ಲಿ ಏನ ದೇವಸ್ಥಾನ ಹತ್ರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇತ್ತು. ಸೊ ಕ್ರಿಕೆಟ್ ಟೂರ್ನಮೆಂಟ್ದಲ್ಲಿ ಬಹುಶಃ ಕೆಲವು ಮಾತು ಮೇಲೆ ಜಗಳ ಆಗಿದೆ ಮತ್ತು ಅವ್ರಿಗೆ ಕೆಲವು ಜನ ಸೇರಿ ಹೊಡೆದಿದ್ದಾರೆ, ಆ ರೀತಿ ನಮಗೆ ಮಾಹಿತಿ ಸಿಕ್ತು. ನಂತರ ನಾವು ವೆನ್ಲಾಕ್ ಹಾಸ್ಪಿಟಲಲ್ಲಿ ಆ ಬಾಡಿದು ಅನ್ನ ಲೋಕಲ್ ಡಾಕ್ಟರ್ಸಿಂದ ಮುಖಾಂತರ ಒಂದು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದೀವಿ. ಪೋಸ್ಟ್ ಮಾರ್ಟಮ್ ಸಮಯದಲ್ಲಿ ಅವ್ರಿಗೆ ಮೇಲೆ ಬಾಡಿ ಇಂಟರ್ನಲ್ ಅವ್ರಿಗೆ ಸಾಕಷ್ಟು ಕಡೆ ಪೆಟ್ಟು ಬಿದ್ದಿತ್ತು, ಸ್ಪೆಷಲಿ ಬ್ಯಾಕ್ ಸೈಡ್ ಮತ್ತು ಬಟಕ್ಸ್ ಮೇಲೆ ಮತ್ತು ಕೆಲವು ಪ್ರೈವೇಟ್ ಪಾರ್ಟ್ಸಲ್ಲಿ ಕೂಡ ಇಂಜರಿ ಇತ್ತು. ಬ್ಲಡ್ ಹೆಮರೇಜ್ ಆಯಿತು. ಆ ನಂತರ ಅವ್ರಿಗೆ ಶಾಕಿಂದ ಅವ್ರದ್ದು ಡೆತ್ ಆಗಿದೆ ಅಂತ ನಮಗೆ ಡಾಕ್ಟರ್ಸ್ ಪ್ರಿಲಿಮಿನರಿ ಮಾಹಿತಿ ಕೊಟ್ಟಿದ್ದರು. ಸೊ ನಂತರ ಈ ಮಾಹಿತಿ ಆಧಾರ ಮೇಲೆ ಆ ಕೇಸ್ಗೆ ನಾವು ಮರ್ಡರ್ ಕೇಸಲ್ಲಿ ಕನ್ವರ್ಟ್ ಮಾಡಿದ್ದೀವಿ. ನಮ್ಮ ಎರಡನೇ ಟೀಮ್ ಆರೋಪಿಗಳು ಯಾರ್ಯಾರು ಮತ್ತು ಆ ದಿವಸ ಅಲ್ಲಿ ಏನು ನಡೀತು ಅದ್ರ ಬಗ್ಗೆ ಪರಿಶೀಲನೆ ಮಾಡಿದರು. ಸೊ ಇಮಿಡಿಯೇಟ್ಲಿ ಇನ್ಫಾರ್ಮೇಷನ್ ಪ್ರಕಾರ ಮಧ್ಯಾಹ್ನ ಆ ದಿವಸ ಮೂರು ಗಂಟೆಗೆ ಕ್ರಿಕೆಟ್ ನಡೆಯುವಾಗ ಈ ವಿಕ್ಟಿಮ್ ಅಲ್ಲಿ ಏನ ರೀಚ್ ಆಗ್ತಾರೆ. ಆವಾಗ ಒಂದು ಮಾತು ಮೇಲೆ ಅಲ್ಲಿ ಸಚಿನ್ ಒಬ್ಬ ಆರೋಪಿ, ಅವ್ರ ಜೊತೆಗೆ ಅವ್ರದ್ದು ಜಗಳ ಆಗ್ತದೆ. ಸಚಿನ್ಗೆ ಜಗಳ ನೋಡಿ ಅವರು ಸಹಚರಿಗಳು ಕೂಡ ಅವ್ರಿಗೆ ಜಾಯಿನ್ ಮಾಡ್ತಾರೆ. ಆಮೇಲೆ ಅವ್ರ ಮೇಲೆ ಕೈ ಕಾಲಿಂದ ಹಲ್ಲೆ ಮಾಡ್ತಾರೆ. ಒಂದು ದೊಣ್ಣೆ ಇರ್ತದೆ, ಆ ದೊಣ್ಣೆಯಿಂದ ಅವ್ರು ಕೂಡ ಬೆಕ್ಕ ಮೇಲೆ ಹಲ್ಲೆ ಮಾಡ್ತಾರೆ. ನಂತರ ಅವರು ಅಲ್ಲಿಂದ ಓಡಿ ಹೋಗೋ ಪ್ರಯತ್ನ ಮಾಡ್ತಾರೆ. ಆ ಸಮಯದಲ್ಲಿ ಇನ್ನೂ ಸಾಕಷ್ಟು ಜನ ಅವ್ರಿಗೆ ಜಾಯಿನ್ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಈ ರೀತಿ ನಮ್ಮ ಪ್ರಾರಂಭಿಕ ಮಾಹಿತಿ ಪ್ರಕಾರ ಸುಮಾರು ಒಂದು ಮೂವತ್ತು ಜನ ಈ ರೀತಿ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ಆ ಹಲ್ಲೆದು ಶಾಕ್ದಿಂದ ಅವರು ಅನ್ನ ತೀರ್ಕೊಂಡಿದ್ದಾರೆ. ವಾಮಂಜೂರ್ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ ಮೂವತ್ತೇಳು ಬಾರ್ ಇಪ್ಪತ್ತೈದು ಕೇಸ್ ದಾಖಲು ಮಾಡಿದ್ದೀವಿ. ಈ ಕೇಸಲ್ಲಿ ನಾವು ಈಗ ಇಪ್ಪತ್ತೈದು ಜನ ಆರೋಪಿಗಳಿಗೆ ಐಡೆಂಟಿಫೈ ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚು ಆ್ಯಕ್ಚುಲಿ ಆರೋಪಿಗೆ ಐಡೆಂಟಿಫೈ ಮಾಡಿದ್ದೀವಿ. ಈಗಾಗಲೇ ಹದಿನೈದು ಜನರಿಗೆ ನಾವು ವಶಪಡಿಸ್ಕೊಂಡಿದ್ದೀವಿ. ಅವ್ರಿಗೆ ಈಗ ನಾವು ಜುಡಿಷಿಯಲ್ ಕಸ್ಟಡಿ ಕಳಿಸ್ಲಿಕ್ಕೆ ನಾ ಪ್ರೊಸೀಜರ್ ಮಾಡ್ತಾಯಿದ್ದೀವಿ. Since it was a case of more than five people joining together and attacking the individual, ಅದಕ್ಕಾಗಿ ಭಾರತೀಯ ನ್ಯಾಯ ಸಂಹಿತಾದಲ್ಲಿ ಹೊಸ ಒಂದು ಪ್ರೊವಿಷನ್ ಇದೆ ಮಾಬ್ ಲಿಂಚಿಂಗ್ದು. Crime number section one zero three two of ನ ಭಾರತೀಯ ನ್ಯಾಯ ಸಂಹಿತ, ಅದು ಫಸ್ಟ್ ಟೈಮ್ ನಾವು ಇನ್ವೋಕ್ ಮಾಡ್ತಾಯಿದ್ದೀವಿ. ಸೊ ಅದರದ್ದು penalty punishment is death penalty or punishment for life, ಆ ರೀತಿ ಇದೆ. ಸೊ ಈ ಎಲ್ಲ ಆರೋಪಿಗಳು ಯಾರ್ಯಾರು ನಾವೀಗ ಅರೆಸ್ಟ್ ಮಾಡ್ತಾ ಇದ್ದೀವಿ ಅವ್ರ ಮೇಲೆ ಇದು ಸೆಕ್ಷನ್ ಇನ್ವೋಕ್ ಮಾಡಿ ಅವ್ರ ಮೇಲೆ ಈಗ ಮುಂದಿನ ಕ್ರಮ ತಗೊಳ್ತಾ ಇದ್ದೀವಿ. ವಿಕ್ಟಿಮ್ ಐಡೆಂಟಿಟಿ ಇನ್ನೂ ಸ್ಟಾಬ್ಲಿಷ್ ಆಗಿಲ್ಲ. ನಮ್ಮ ತಂಡ ಇದರ ಮೇಲೆ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಎಲ್ಲ ಕಡೆ ಅವ್ರದ್ದು ಫೋಟೋ ನಾವು ಸರ್ಕ್ಯುಲೇಟ್ ಮಾಡಿದ್ದೀವಿ. ಇನ್ನೂ ಐಡೆಂಟಿಟಿ ಸ್ಟಾಬ್ಲಿಷ್ ಆಗಿಲ್ಲ. ಸೊ ಕೆಲವರು ಹೇಳ್ತಾರೆ ಅವರು ಬಿಹಾರ್ ಅಥವಾ ಬೆಂಗಾಲ್ ಮೂಲತಃ ಮೈಗ್ರೆಂಟ್ ಲೇಬರ್ ಇರ್ಬೋದು, ಬಟ್ ಇನ್ನೂ ಒಂದು ಸುದ್ದಿ ಇದೆ that he was speaking Malayalam. So ಅದಕ್ಕಾಗಿ ಇನ್ನೂ ಐಡೆಂಟಿಟಿ ಸ್ಟಾಬ್ಲಿಷ್ ಆಗಿಲ್ಲ. But is a male, aged thirty five to forty years and ನಾ most likely is a Muslim. Investigation ಮಾಡಬೇಕು, ಯಾಕೆಂದರೆ ಐ ವಿಟ್ನೆಸಸ್ಗಳಿಂದ ನಮಗೆ ಇದು ಖಚಿತ ಮಾಹಿತಿ ಸಿಗಬೇಕು. ಅಕ್ಯೂಸ್ ತಮ್ಮ ಪರವಾಗಿ ಏನಾದರೂ ಹೇಳ್ತಾರೆ, but we need to verify that statements. Once ಅದು ಕ್ಲಿಯರ್ ಆದರೆ ಮಾತ್ರ ನಾವು ಇದು ಮುಂದಿನ ತನಿಖೆ ಮಾಡ್ತೀವಿ. ವಿಕ್ಟಿಮ್ದು ಐಡೆಂಟಿಟಿ ಸ್ಟಾಬ್ಲಿಷ್ ಆಗಿಲ್ಲ, ಅದಕ್ಕಾಗಿ ಅವ್ರದ್ದು ಅನ್ನ ಯಾರು ಎಲ್ಲಿ ವಾಸ ಮಾಡ್ತಾಯಿದ್ರು, ಏನು ಕೆಲಸ ಮಾಡ್ತಾಯಿದ್ರು ಇನ್ನೂ ಅದು ಸ್ಟಾಬ್ಲಿಷ್ ಆಗಿಲ್ಲ. ಶಿಕ್ಯಾರ್ ಅವರು ಅನ್ನ ಹೊಡೆದಿದ್ದೀವಿ ಅಂತ ನಿಜ ಹೇಳ್ತಾ ಇದ್ದಾರೆ, ಬಟ್ ಪ್ರತಿಯೊಬ್ಬರು ಅನ್ನ ಕೆಲವರಿಗೆ ಸುಮ್ಮನೆ ತಮ್ಮ ನನ್ನ ಫ್ರೆಂಡ್ಸ್ ಹೊಡಿತಾ ಇದ್ರು ಅಥವಾ ನಾವು ಕೂಡ ಸೇರಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಖಚಿತ ಇಲ್ಲ. ಸೊ ನಾವು ಹದಿನೈದು ಜನ ಸೆಕ್ಯೂರ್ ಆಗಿದ್ದಾರೆ. ಸೊ ಅವ್ರದ್ದು ಈಗ ಫರ್ದರ್ ಸ್ಟೇಟ್ಮೆಂಟ್ಸ್ ಮತ್ತು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡೋದು ಬಾಕಿ ಇದೆ. ನೇಮ್ಸ್ ನಮ್ಮ ಹತ್ರ ಇದೆ. ಈ ಹದಿನೈದು ಜನ ಅದು ಹೆಸರು ಹೇಳಲಿಕ್ಕೆ ಕಷ್ಟ ಆಗ್ತದೆ. ಸಚಿನ್, ದೇವದಾಸ್, ಮಂಜುನಾಥ್, ಸಾಯಿದೀಪ್, ಈ ರೀತಿ ಸಾಕಷ್ಟು ಜನ ಇದ್ದಾರೆ. ಸುಮಾರು ಹದಿನೈದು ಜನ. ಸಚಿನ್ ಈಗ ಸದ್ಯಕ್ಕೆ ಇದು first person who assaulted, but ಇನ್ನೂ ಅನ್ನ ಅವ್ರದ್ದು ನಾವು ಪೊಲೀಸ್ ಕಸ್ಟಡಿ ತಗೊಳ್ಳುವಾಗ ಎಕ್ಸಾಕ್ಟ್ ಪಿಕ್ಚರ್ ಗೊತ್ತಾಗ್ತದೆ. ಇಲ್ಲಿ ಅವರು ಅನ್ನ Kudupu local auto driver Ravindran Ravindran ಅಂತ ಮಾಜಿ ಕಾರ್ಪೊರೇಟರ್ದು ಗಂಡ, ಅದು ಹೆಸರು ಕೂಡ ಬರ್ತಾ ಇದೆ. ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಆ್ಯಂಡ್ ಆದಷ್ಟು ಬೇಗ ನಾವು ಇದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತೀವಿ. ಫಸ್ಟ್ ಇದರ ಬಗ್ಗೆ ನಮಗೆ ಕಾಂಟ್ರಾಡಿಕ್ಟರಿ ಇನ್ಫಾರ್ಮೇಷನ್ ಸಿಗ್ತಾ ಇತ್ತು. ಆ್ಯಂಡ್ ಬಾಡಿ ಮೇಲೆ ಜಾಸ್ತಿ ಇಂಜರಿ ಇರಲಿಲ್ಲ, ವಿಸಿಬಲ್ ಇಂಜರೀಸ್ ಇರಲಿಲ್ಲ. ಅದಕ್ಕಾಗಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ನಂತರ ಈ ಮಾಹಿತಿ ನಾವು ಖಚಿತ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ತನಕ ನಮಗೆ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಬರೋದು ಸ್ಟಾರ್ಟ್ ಆಯಿತು. ಆ ಸ್ಥಳದಲ್ಲಿ ನೂರಕ್ಕಿಂತ ಹೆಚ್ಚು ಜನ ಇದ್ದರು ಮತ್ತು ಯಾರು ಹಲ್ಲೆ ಮಾಡಿದ್ದಾರೆ, ಹೇಗೆ ಆಯಿತು, ಅದರದ್ದು ಪ್ರಿಲಿಮಿನರಿ ಹೋಮ್ವರ್ಕ್ ಮಾಡಿದ ನಂತರ ನಮ್ಮ ಕೆಲಸ ನಾವು ಪ್ರಾರಂಭ ಮಾಡಿದ್ದೀವಿ. ಅವರು ನಾವು ಇನ್ವೆಸ್ಟಿಗೇಷನಲ್ಲಿ ನಾವು ಖಂಡಿತ ಇದು ಏನೇನು ಎವಿಡೆನ್ಸ್ ಇದೆ ತರ್ತೀವಿ, ರೈಟ್? ಸೊ ಆರೋಪಿಗಳು ಏನು ಮಾಡ್ತಾರೆ that is not my concern, but ನಾವು ಇನ್ವೆಸ್ಟಿಗೇಷನ್ನಲ್ಲಿ ಖಂಡಿತ ಏನೇನು ಎವಿಡೆನ್ಸ್ ಇದೆ ತರ್ತೀವಿ. Victim as per the preliminary information ಅವರು ಏಕಾಏಕಿ ಅಲ್ಲಿ ಬಂದಿದ್ರು, ಅವರು ಯಾವುದು ಟೀಮ್ದು ಪಾರ್ಟ್ ಇರಲಿಲ್ಲ. ಅದು unnatural death with suspicion of death, murder. ಅದು ಈಗ ನಾ ಇದು ಪೋಸ್ಟ್ ಮಾರ್ಟಮ್ ಮತ್ತು ನಾ ಇದು ಫೊರೆನ್ಸಿಕ್ ಮೆಡಿಕಲ್ ರಿಪೋರ್ಟಲ್ಲಿ ಬರುತ್ತೆ. ಯಾಕಂದ್ರೆ ಅದು ಮೆಡಿಕಲ್ ಸಮಯದಲ್ಲಿ ಬ್ಲಡ್ ಟೆಸ್ಟ್ ಈಗ ಮಾಡ್ತಾರೆ. ಮೆಡ್ ಬ್ಲಡ್ ಟೆಸ್ಟಲ್ಲಿ ವೆದರ್ he was drunk ಅಥವಾ ಬೇರೆ ಏನಾದರೂ ತಗೊಂಡಿದ್ದಾರೆ ಅದು ಕ್ಲಿಯರ್ ಆಗ್ತದೆ. ಅಲ್ಲ, ಈಗ ಸದ್ಯಕ್ಕೆ ನಾವು ಏನು ಫರ್ದರ್ ಇದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಮತ್ತು ಇಂಟರೋಗೇಷನ್ ಮಾಡಿದ್ದೀವಿ. That was appears to be spontaneous ಜಗಳ. ಸೊ ಅದರಲ್ಲಿ ಏನ ಐಡೆಂಟಿಟಿ ಇತ್ತು, ಏನಿತ್ತು, ಅದು ಫರ್ದರ್ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗ್ತದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.